ತಳವಾರ ಸಮಾಜದಿಂದ ಬೃಹತ್ ಪ್ರತಿಭಟನೆ ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ರೂತ್ ನಾನು ನಿಮ್ಮ ಜೆ ಕಲಬುರಗಿ ನಗರದಲ್ಲಿ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ತಳವಾರ ಜಾತಿಯವರಿಗೆ ಪರಿಶಿಷ್ಟ ಪಂಗಡ ಎಸ್ ಪ್ರಮಾಣ ಪತ್ರ ವಿತರಿಸುವ ಗೌರವಾನ್ವಿತ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನವನ್ನು ಪಾಲಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಮಾಜದ ಮುಖಂಡರು ಕರ್ನಾಟಕ ಗೌರವಾನ್ವಿತ ಉಚ್ಚ ನ್ಯಾಯಾಲಯವು ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಳವಾರ ಜಾತಿ ಪ್ರಮಾಣಪತ್ರಕ್ಕೆ ಸಂಬಂಧಪಟ್ಟ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಿಚಾರಣೆಯನ್ನು ಕೈಗೆತ್ತಿಕೊಂಡು ನೈಜ ತಳವಾರ ಜಾತಿಯವರಿಗೆ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿ ಪರಿಶಿಷ್ಟ ಪಂಗಡ ಎಷ್ಟಿ ಪ್ರಮಾಣಪತ್ರವನ್ನು ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದೆ ಆದ್ದರಿಂದ ಜಿಲ್ಲಾಧಿಕಾರಿಗಳಾದ ತಾವು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಮತ್ತು ತಾಲೂಕು ತಹಶೀಲ್ದಾರ್ ನೈಜ ತಳವಾರರಿಗೆ ಎಸ್ ಟಿ ಪ್ರಮಾಣ ಪತ್ರಗಳನ್ನು ಹಾಗೂ ನೌಕರರಿಗೆ ಸಿಂಧುತ್ವ ಪ್ರಮಾಣಪತ್ರ ನೀಡಬೇಕೆಂದು ಈ ಪತ್ರದ ಮುಖಾಂತರ ತಮ್ಮಲ್ಲಿ ಮನವಿ ಸಲ್ಲಿಸುತ್ತಿದ್ದೇವೆ ಎಂದರು ಈ ಸಂದರ್ಭದಲ್ಲಿ ಶಿವಾನಂದ ಮಹಾಸ್ವಾಮಿಗಳು ಶಿವಕುಮಾರ್ ಎಸ್ ಕಿರಣಗಿ ಗುರುನಾಥ್ ಸಿದ್ದಲಿಂಗ ರಾಜೇಂದ್ರ ರಾಳ್ವಾರ್ ಚಂದ್ರಕಾಂತ್ ಮಹಾದೇವಪ್ಪ ಸಂತೋಷ್ ಅಂಬರೀಶ್ ತಳವಾರ್ ನಾಗರಾಜ್ ನಾಟೀಕರ್ ಬೋಗೇಶ್ ಚಂದ್ರಕಾಂತ್ ಸಮಾಜಾದ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ವರದಿ ರಾಜಶೇಖರ್ ಎಸ್ ಮಾತೋಳಿ ಕಲಬುರ್ಗಿ ಇದು ಟಾರ್ಗೆಟ್ ಟ್ರೂತ್ ಸದಾ ನಿಮ್ಮೊಂದಿಗೆ ನಮಸ್ಕಾರ ಕಲ್ಬುರ್ಗಿ ಜಿಲ್ಲೆ ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ತಳವ ತಳವಾರಿಗೆ ಆಗ್ತಿರುವಂತಹ ಅನ್ಯಾಯದ ಬಗ್ಗೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದರೆ ಈಗ ಆಲ್ರೆಡಿ ಎಲ್ಲರಿಗೂ ತಳವಾರ ಸಮುದಾಯದವರಿಗೆ ನಾವು ಅನೇಕ ವರ್ಷಗಳಿಂದ ಅಂತ ಹೇಳಿ ನಾವು ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದೀವಿ ಅದನ್ನು ಮುಂಚೆ ಕೆಟಗರಿ ಒಂದೊಳಗೆ ಪ್ರವರ್ಗ ಅದನ್ನ ಅದನ್ನು ಕೊಡ್ತಾಯಿದ್ರು ಕಾಸ್ಟ್ ಸರ್ಟಿಫಿಕೇಟ್ ಇವಾಗ ಸರ್ಕಾರ ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನೆಲ್ಲ ಮನವರಿಕೆ ಮಾಡಿಕೊಂಡು ಓಕೆ ನೀವು ತಳವಾರರೆಲ್ಲ ಎಸ್ ಟಿ ಇದ್ದೀರಾ ಹೇಳಿ ಎಲ್ರಿಗೂ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ ಆದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ಇಲ್ಲಿ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ತಳವಾರ ಅಲ್ಲ ನೀವು ಟಿ ಅಲ್ಲ ತಳವಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಅವ್ರು ಯಾರು ನೀವ್ಯಾರು ಅವರು ತಳವಾರ ಟಿ ಅಲ್ಲ ಅಂತಂದು ಹೇಳೋರು ನೀವು ಯಾರು ಬೇರೆ ಬೇರೆ ಜಾತಿಯವರು ಇಲ್ಲ ನಾವು ತಳವಾರ ಅಂತ ತೊಗೋತಿದ್ರು ಅಂದ್ರೆ ಅವ್ರಿಗೆ ಕೊಡಬೇಡ್ರಿ ನೀವು ನಿಜವಾದ ತಳವಾರರು ನಾವು ನಿಜವಾದ ತಳವಾರರಿಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕಾಗ್ತದೆ ಕೇಂದ್ರ ಸರ್ಕಾರದ ಆದೇಶವನ್ನು ನೀವು ಅದನ್ನು ಯಾವುದನ್ನು ಅದು ಕಡೆಗಣಿಸ್ತೀರಿ ರಾಜ್ಯ ಸರ್ಕಾರದ ಆದೇಶವನ್ನು ಕಡೆಗಣಿಸ್ತೀರಿ ಅಂತಂದ್ರೆ ಇದನ್ನು ನಿಮ್ಮ ಹಿಂದೆ ಬೇರೆ ಯಾವುದೋ ನಿಮ್ಗೆ ರಾಜಕೀಯ ಶಕ್ತಿಗಳು ನಿಮ್ಮ ಹಿಂದೆ ಅದಾವ ಅಂತ ಹೇಳಿ ಗೊತ್ತಾಗ್ತದೆ ಇದು ಕೊನೆಯದಾಗಿ ಹೇಳ್ತಾ ಇದ್ದೀವಿ ಸರಿಯಾಗಿ ನಮ್ಮ ತಳವಾರ ಸಮಾಜದ ಸರ್ವರಿಗೂ ಈ ಒಂದು ಸರ್ಟಿಫಿಕೇಟ್ಗಳನ್ನು ಕೊಟ್ಟರೆ ಸರಿ ಅದ ಕೊಡದೆ ಹೋದರೆ ನಿಮಗೆ ತಕ್ಕ ಶಾಸ್ತಿಯನ್ನು ನೀವು ಯಾರು ಬೇರೆ ಒಂದು ಯಾರೋ ಒಬ್ಬರು ನಾನು ಈಗೊಂದು ವಿಚಾರವನ್ನು ಹೇಳ್ತೀನಿ ಕಲಬುರಗಿಯಲ್ಲಿ ಇಲ್ಲ ಅವರು ತಳವಾರ ಇವರು ಒಬ್ಬರು ಸರ್ಟಿಫಿಕೇಟ್ ಇಲ್ಲ ಅವ್ರಿಗೆ ಕೊಡಬಾಡ್ರಿ ಅಂತ ಹೇಳಿ ಕೃಷಿ ಇಲಾಖೆಗೆ ಯಾರೋ ಒಬ್ಬರು ಮನವಿ ಕೊಟ್ಟರೆ ಅದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳೋದು ಅಧಿಕಾರಿ ನಿನ್ನ ಕೆಲಸ ಅವ್ರು ಕೊಟ್ಟಿದ್ದು ಕರೆಕ್ಟ್ ಅದೋ ತಪ್ಪದೋ ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕೋ ಅದರಲ್ಲಿರುವ ಈ ಕೃಷಿ ಇಲಾಖೆಯಲ್ಲಿ ಬರುವಂಥ ಒಂದು ಎಲ್ಲ ಸೌಲಭ್ಯಗಳನ್ನು ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅಂತ ಹೇಳಿ ನೀನು ಸರ್ಕಾರದ ಆದೇಶಗಳನ್ನು ಕೇಳಿ ನೀನು ನಿರ್ಧಾರ ಮಾಡಬೇಕು ಅದನ್ನು ಒಬ್ಬ ಸರ್ಟಿಫಿಕೇಟ್ ಕೊಡ್ತಾನ ಇವ್ರು ತಳವಾರಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾನಂದ್ರೆ ನೀನು ಯಾವ ಸರ್ಟಿಫಿಕೇಟ್ ಯಾವ ಎಲ್ಲ ತಳವಾರಗಳಿಗೆ ಕೊಡಲ್ಲ ಅಂತ ಹೇಳಕ್ಕೆ ನೀನು ಯಾರದನ್ನು ಹೇಳೋಕೆ ಇದು ಕೊನೆಯದಾಗಿ ತಳವಾರ ಮಹಾಸಭಾದಿಂದ ಇದು ಕೊನೆಯ ವಾರ್ನಿಂಗನ್ನು ಮಾಡ್ತಾ ಇದ್ದೀವಿ ಇದನ್ನೇ ಅಧಿಕಾರಿಗಳು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಇದು ಹೋರಾಟ ಕಂಪ್ಲೀಟ್ ಕಲಬುರ್ಗಿ ಬಂದ್ ಮಾಡಿ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ ನನ್ನ ಹೆಸರು ಗಿರೀಶ್ ತುಮಗಿ ಜೇವರ್ಗಿ ತಾಲೂಕು ಅಧ್ಯಕ್ಷ ಹಾ ಸರ್ ಬಂದಿದೆ ಅವ್ರು ಹೇಳಿದ್ದಾರೆ ಈಗ ಆಲ್ರೆಡಿ ಎಲ್ಲ ನಿಮ್ದೆಲ್ಲ ಕರೆಕ್ಟ್ ಆಗಿದೆ ನಿಜವಾದ ತಳವಾರ ಮಾತ್ರ ತಗೊಳ್ಳಿ ಬೇರೆ ಅವರು ತಗೊಳ್ತಾ ಇದ್ರೆ ಅದನ್ನು ಅವರು ಕ್ಲಾರಿಫಿಕೇಶನ್ ಮಾಡಿ ಕೊಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ಎಲ್ಲರೊಂದಿಗೆ ಅವರಿಗೆ ಆಲ್ರೆಡಿ ಹೇಳಿದ್ದಾರೆ ಸಿಂಧುತ್ವ ನಮ್ಮ ಮುಖ್ಯವಾಗಿ ನಮ್ಮ ತಳವಾರ ಸಮಾಜದವರಿಗೆ ಎ ಬೇರೆ ಸಮುದಾಯಗಳಿಗೆ ಟಿ ಆದ ಮರುಕ್ಷಣವೇ ಎಲ್ಲರಿಗೂ ಸಿಂಧುತ್ವ ಕೊಟ್ಟು ಸರ್ಕಾರಿ ನೌಕರಿಯಲ್ಲಿ ಅವ್ರಿಗೆ ಅಪ್ಗ್ರೇಡ್ ಮಾಡಿದ್ದಾರೆ ಹೌದಾ ಆದರೆ ಈಗ ಯಾರಿಗೂ ಅವರಿಗೆ ತಳವಾರ ಸಮ ತಳವಾರರಿಗೆ ಇಲ್ಲ ನಿಮ್ಮದು ಯಾವುದೂ ಬಂದೇ ಇಲ್ಲ ನಿಮ್ಗೆ ಯಾವುದೂ ನೋಟಿಫಿಕೇಷನ್ ಆಗಿಲ್ಲ ಅಂತ ಸಿಂಧುತ್ವ ಮಾಡ್ತಾ ಇಲ್ಲ ಸಿಂಧುತ್ವ ತಡೆಯೋರು ನೀವು ಯಾರು ಸರ್ಕಾರ ಆದೇಶ ಏನಿದೆ ಅದನ್ನು ಪಾಲಿಸಬೇಕು ಹೊರತಾಗಿ ಅಧಿಕಾರಿಗಳಿಗೆ ನಿಮಗೆ ಅದನ್ನು ಬರಲ್ಲ ಇದನ್ನು ಬರಲ್ಲ ಅಂತೇಳಿ ಹೈಯರ್ ಅಧಿಕಾರಿಗಳಿರ್ತಾರೆ ಅವ್ರ ಹತ್ರ ಕೆಲಸ ಮಾಡೋರು ಏನು ಕೇಳೋಕ್ಕಾಗಲ್ಲ ಅಂತಂದ್ರೆ ಸಂಘಟನೆ ಅವರನ್ನು ಬಂದು ಹೇಳ್ತಾರೆ ಇದು ಕೊನೆಯದಾಗಿ ವಾರ್ನಿಂಗ್ ಮಾಡ್ತಾ ಇದ್ದೀವಿ ಸಿಂಧುತ್ವ ಆದಷ್ಟು ಬೇಗ ನೀಡಬೇಕು ನಮ್ಮ ತಳವಾರ ಸಮುದಾಯ ನೀವು ಏನು ಚೆಕ್ ಮಾಡ್ತೀರಿ ಚೆಕ್ ಮಾಡಿರಿ ಅವ್ರ ಅವ್ರ ಎಲ್ಲ ಜಾತಿ ಪ್ರಮಾಣಗಳನ್ನು ಪ ಪತ್ರಗಳನ್ನು ಚೆಕ್ ಮಾಡಿರಿ ಅವ್ರ ತಂದೆಯವರು ಚೆಕ್ ಮಾಡಿರಿ ಏನು ಚೆಕ್ ಮಾಡ್ತೀರಿ ಮಾಡ್ರಿ ಆದ್ರೆ ನಿಜವಾದ ತಳವಾರರಿಗೆ ನೀವು ಸಿಂಧುತ್ವ ಕೊಲೆಬೇಕಂತ ಹೇಳಿ ನಾವು ತಳವಾರ ಮಹಾಸಭಾದವರು ರಿಕ್ವೆ ಒತ್ತಡವನ್ನು ಮಾಡ್ತಾ ಇದ್ದೀವಿ ಮತ್ತು ಇದು ಕೊನೆಯದಾಗಿ ವಾರ್ನಿಂಗ್ ಅಂತ ಹೇಳ್ತಾ ಇದ್ದೀವಿ ಇದು ಮಾಡ್ತಾ ಇದ್ರೆ ಇದು ಉಗ್ರವಾದ ಹೋರಾಟಕ್ಕೆ ಅಂತ ಹೇಳ್ತಾ ಇದ್ದೀವಿ